Good morning, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನೋಡಿ, ನನ್ನ ಮಗಳು ಸ್ಕೂಲಿಗೆ ರೆಡಿ ಆಗ್ತಾ ಇದ್ದಾಳೆ. ಇವತ್ತು ಅವಳಿಗೆ ಸ್ಕೂಲ್ ಡೇ ಇದೆ, ಹಾಗಾಗಿ ಸ್ಕೂಲ್ ಡೇಗೆ ಬೆಳಗ್ಗೆ ಬೇಗ ಎದ್ದು ರೆಡಿ ಆಗ್ತಾ ಇದ್ದಾಳೆ. ಆ್ಯಕ್ಚುಲಿ ಡೈಲಿ ಅವಳು ಎರಡು ಜುಟ್ಟು ಹಾಕಿ ಹೋಗೋದು, ಬಟ್ ಇವತ್ತು ಡ್ಯಾನ್ಸ್ ಇರೋದ್ರಿಂದ ಒಂದೇ ಒಂದು ಜುಟ್ಟು ಹಾಕಿ ಕಳಿಸ್ತಾ ಇದ್ದೀನಿ. ಅವ್ರ ಟೀಚರ್ ಕೂಡ ಇನ್ಫಾರ್ಮ್ ಮಾಡಿದರು, ಹಾಗಾಗಿ ನೋಡಿ ಅವಳು ರೆಡಿ ಆಗ್ತಾ ಇದ್ದಾಳೆ. ಈಗ ಸ್ಕೂಲಿಗೆ ಹೋಗುವಂಥ ಸಮಯ. ಎಲ್ರಿಗೂ ಬಾಯ್ ಹೇಳೋಗ್ತಾ ನೋಡಿ, ನಾನು ಕೂಡ ಅವಳ ಸ್ಕೂಲ್ ಡೇಗೆ ಇವತ್ತು ಈ ರೀತಿ ಡ್ರೆಸ್ ಮಾಡ್ಕೊಂಡಿದ್ದೀನಿ. ನಿಮಗೆಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ. ಸ್ಯಾರಿ ಉಡಬೇಕು ಅನ್ನಿಸ್ತು, ಹಾಗೆ ಸ್ಯಾರಿ ಹಾಕಿದ್ದೀನಿ. ನನ್ನ ಮಗಳು ಅದಿತಿ ನೋಡಿ, ಹಾಗೆ ಅಭಿ ನೋಡಿ. ನಾವೆಲ್ಲರೂ ರೆಡಿಯಾಗಿ ಈಗ ಸ್ಕೂಲ್ ಹತ್ರ ಬಂದ್ವಿ, ಫಂಕ್ಷನ್ ಹಾಲಿಗೆ ಬಂದ್ವಿ. ಫಂಕ್ಷನ್ ಹಾಲ್ ಹೇಗಿದೆ ನೋಡಿ ಗೈಸ್, ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ರು, ಇಷ್ಟ ಆಯಿತು. ಒಳಗೆ ಬರ್ತಾ ಇದ್ದೀವಿ. ಮಕ್ಕಳದ್ದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲ ಆಗ್ತಾ ಇದೆ ಸ್ಟೇಜ್ ಮೇಲೆ. ಎಲ್ಲರೂ ರೆಡಿಯಾಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸಿಗೆಲ್ಲ ಹೋಗ್ತಾ ಇದ್ದಾರೆ ಕೆಲವು ಮಕ್ಕಳು. ಎಲ್ಲ ಪೇರೆಂಟ್ಸು, ಟೀಚರ್ಸು, ಮಕ್ಕಳು ಎಲ್ಲ ಇದ್ದಾರೆ. ಚೆನ್ನಾಗಿತ್ತು ಪ್ರೋಗ್ರಾಮ್. ಬೆಳಗ್ಗೆ ಆ್ಯಕ್ಚುಲಿ ಒಂದು ಸ್ಟೇಜ್ ಪ್ರೋಗ್ರಾಮ್ ಇತ್ತು, ಫಾರ್ಮಲ್ ಫಂಕ್ಷನ್, ನಾವು ಅಟೆಂಡ್ ಮಾಡೋಕ್ಕಾಗಲಿಲ್ಲ. ಆಮೇಲೆ dance program start, cultural program start ಆದಮೇಲೆ ನಾವು ಕೂಡ ಹೋದ್ವಿ. ಇದು ಆರಾಧ್ಯನ್ ಸ್ಕೂಲು ಗೈಸ್, ನೋಡಿ ತುಂಬ ಚೆನ್ನಾಗಿದೆ ವಾತಾವರಣ, ಸುತ್ತಲೂ ತುಂಬ ಚೆನ್ನಾಗಿದೆ. ಇದು ಅವಳ ಸ್ಕೂಲು ಹೇಗಿದೆ ನೋಡಿ, ಕಾಮೆಂಟ್ ಬಾಕ್ಸಲ್ಲಿ ನಿಮಗೆ ನಿಮ್ಮ ಅನಿಸಿಕೆ ತಿಳಿಸಿ. ತುಂಬ ಚೆನ್ನಾಗಿದೆ ಸ್ಕೂಲು ನೋಡಿ. ತುಂಬ ಜನ ಪೇರೆಂಟ್ಸ್ ಎಲ್ಲ ಸೇರಿದ್ರು ಆ್ಯನ್ಯುವಲ್ ಡೇಗೆ, ಎಲ್ಲರೂ ಇದ್ದಾರೆ. ಡ್ಯಾನ್ಸ್ ನಡೀತಾ ಇದೆ, ಮಕ್ಕಳದ್ದು ಪರ್ಫಾರ್ಮೆನ್ಸ್ ಆಗ್ತಾ ಇದೆ ಸ್ಟೇಜ್ ಮೇಲೆ. ಚೆನ್ನಾಗಿತ್ತು ಗೈಸ್. ಅವಳ ಸ್ಕೂಲ್ ಕೂಡ ತುಂಬ ಚೆನ್ನಾಗಿದೆ. ಹೀಗೆ ನೋಡಿ, ಕೆಲವು ಶಾಪ್ ಎಲ್ಲ ಇಟ್ಟಿದ್ರು ಅಲ್ಲಿ, ಕೆಲವು ಸ್ನ್ಯಾಕ್ಸು ಅದೆಲ್ಲ ಶಾಪ್ ಮಕ್ಕಳಿಗೆ ಇಷ್ಟ ಅಲ್ವಾ, ಸೊ ಹಾಗಾಗಿ ಇಟ್ಟಿದ್ದಾರೆ. ಇವತ್ತೊಂದಿನ ಅವ್ರದ್ದು ಡೇ ಆಗಿರೋದ್ರಿಂದ, ಸ್ಕೂಲ್ ಡೇ ಆಗಿರೋದ್ರಿಂದ ಎಂಜಾಯ್ ಮಾಡಲಿ ಅಂತ ನೋಡಿ ಫ್ರಂಟಲ್ಲಿ ಈ ರೀತಿ ಒಂದು ಡೆಕೋರೇಟ್ ಮಾಡಿದ್ರು. ಅಲ್ಲಿ ಕೆಲವರೆಲ್ಲ ಫೋಟೋಸ್ ತಗೊಂಡ್ರು. ನಾವು ಕೂಡ ಕೊನೆಯಲ್ಲಿ ಫ್ಯಾಮಿಲಿ ಪಿಕ್ಚರ್ಸು, ಮಕ್ಕಳದ್ದು ಫೋಟೋಸ್ ತಗೊಂಡ್ವಿ. ಇದು ಆ್ಯಕ್ಚುಲಿ ಫಸ್ಟ್ ಹೋಗುವಂಥದ್ದು ಹೊರಗಡೆಯಿಂದ. ಹೇಗಿದೆ ನನ್ನ ಮಗಳು ಅದಿತಿಗೆ ಅವಳಿಗೊಬ್ಳು ಒಂದು ಫ್ರೆಂಡ್ ಸಿಕ್ಕಿದ್ಲು, ಅವಳ ಜೊತೆ ಆಟ ಆಡ್ತಿದ್ದಾಳೆ ಗೈಸ್ ನೋಡಿ. ಇಬ್ಬರು ಕೂಡ ಆಟ ಆಡ್ತಾ ಇದ್ರು.
Or in a smiling mode.
Nobody must stand during the cultural program. We disturb the people.
Guys, ನೋಡಿ, ರಾಮಯ್ಯ ವಸ್ತವಯ್ಯ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಗ್ರೂಪ್ ಡ್ಯಾನ್ಸ್ ಚೆನ್ನಾಗಿದೆ. ಕಾಮೆಂಟಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಗೈಸ್. ಅದಾದಮೇಲೆ ನಾವು ಹೊರಗಡೆ ಬಂದ್ವಿ. ನೋಡಿ, ಪಾಪು ಎತ್ಕೊಂಡಿದ್ದಾಳೆ, ಅದಿತಿನ ಎತ್ಕೊಂಡಿದ್ದಾಳೆ. ಅಲ್ಲಿ ಡೆಕೋರೇಷನ್ ಹತ್ರ ಒಂದೆರಡು ಪಿಕ್ಚರ್ಸ್ ತೊಗೊಂಡ್ವಿ ಅವರಿಬ್ರದ್ದು.
ಶೇರ್ ಮಾಡಿ.